ನಮಸ್ಕಾರ ಆತ್ಮೀಯ ಕರ್ನಾಟಕ ರಾಜ್ಯದ ಕಬ್ಬು ಬೆಳೆಗಾರರೇ, ಈ ದಿನ ನಾವು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರಂಜನಗಿ ಎಂಬ ಗ್ರಾಮದಲ್ಲಿ ಇದ್ದೀವಿ. ತಾವು ಗಮನಿಸ್ಬೋದು, ರಂಜನಗಿ ಗ್ರಾಮ ಸುಮಾರು ದಶಕಗಳಿಂದ ಒಂದು ಕಬ್ಬಿನ ನಾಡೆ ಅಂತ ಪ್ರಸಿದ್ಧ ಆಗೈತಿ. ಇಂಥ ಒಂದು ನಾಡಿನಲ್ಲಿ ನಮ್ಮ ಪ್ರಗತಿಪರ ರೈತರಾಗಿರ್ತಕ್ಕಂಥ ಗಂಗಪ್ಪ ಈರಪ್ಪ ಬಾಳಿಬೂದಿ ಅವರು ನಾವು ಹೊಲಕ್ಕೆ ಬಂದಿದ್ದೀವಿ. ಇವರು ಸುಮಾರು 30ರಿಂದ 40 ವರ್ಷ ನಿರಂತರವಾಗಿ ಕಬ್ಬು ಬೇಸಾಯವನ್ನು ಮಾಡ್ತಾ ಇದ್ದಾರೆ. ಈ ವರ್ಷ ನಮ್ಮ ರೋಹಿಣಿ ಸಂಸ್ಥೆಯ ಉತ್ಪನ್ನಗಳನ್ನು ಬಳಕೆ ಮಾಡಿಕೊಂಡು ಕಬ್ಬಿನ ಬೆಳೆಯನ್ನು ಬೆಳೆದಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಇನ್ನಿತರ ಕಬ್ಬು ಬೆಳೆಗಾರರು ಇಲ್ಲಿ ನೆಲೆಸಿದ್ದಾರೆ. ಅವರು ಕಬ್ಬನ್ನು ವೀಕ್ಷಣೆ ಮಾಡಿದಾಗ ಈ ಒಂದು ಕಬ್ಬು ಫೆಬ್ರವರಿ ಮೊದಲನೇ ವಾರದಲ್ಲಿ ನಾಟಿ ಮಾಡಿರ್ತಾರೆ. ಇದುವರೆಗೂ ಈ ಕಬ್ಬಿಗೆ ಸುಮಾರು 5 ತಿಂಗಳ ಆಯುಷ್ಯ ಆಗೈತಿ. 5 ತಿಂಗಳಲ್ಲಿ ಕಬ್ಬು ಈ ರೀತಿ ಬೆಳೆದೈತಿ ಅಂತ ಹೇಳಿ ಎಲ್ಲ ಈ ಕಬ್ಬು ಬೆಳೆಗಾರರು ಆಶ್ಚರ್ಯಗೊಂಡ್ರು. ಸೊ ಅದಕ್ಕೆ ನಾವು ಈ ದಿನ ನಮ್ಮ ಗಂಗಪ್ಪಣ್ಣ ಪ್ರಗತಿಪರ ರೈತರನ್ನ ಮಾತಾಡ್ಸೋಕ್ಕೋಸ್ಕರ, ಅವರ ಅನುಭವಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋಕ್ಕೋಸ್ಕರ ನಾವು ಇಲ್ಲಿ ನೆರೆದಿದ್ದೀವಿ. ಮೊದಲನೇದಾಗಿ ಗಂಗಪ್ಪಣ್ಣನ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಗಂಗಪ್ಪಣ್ಣವ್ರ.
ಹೇಳಿ ಸರ್.
ಈಗ ತಾವು ದಶಕಗಳಿಂದ ಕಬ್ಬು ಬೇಸಾಯ ಮಾಡ್ತಾ ಇದ್ದೀರಿ.
ಹ್ಞೂ ರೀ ಸರ್.
ಈಗ ನೀವು ಹೇಳಿದ್ರಿ ಸುಮಾರು 30ರಿಂದ 40 ವರ್ಷದಿಂದ ನಾವು ಕಬ್ಬು ಬೇಸಾಯ ಮಾಡಾಕತ್ತೀವಿ ಅಂತ ಹೇಳಿ.
ಹ್ಞೂ ರೀ.
ಈ 30 ವರ್ಷದಿಂದ ಕಬ್ಬು ಏನು ನೀವು ಬೇಸಾಯ ಮಾಡ್ತಿದ್ರಿ, ಈ ವರ್ಷ ನೀವು ಕಬ್ಬು ಬೆಳೆದಿರಿ, ಏನು ವ್ಯತ್ಯಾಸ ಅನ್ಸಾಕತ್ತೈತಿ ನಿಮ್ಗೆ?
ಹ್ಞೂ ರೀ ಸರ್. ಸರ್, ನಾವು ಫೆಬ್ರವರಿ ಕಬ್ಬು ಹಚ್ಚಿರಿ ಫಸ್ಟ್ನೇ 5ನೇ ತಾರೀಕು ಏನೋಕ್ರಿ ಸರ್. ಹೊಳಮಾಡಿ ನಾವು ಹೋಗಿ ಅಣ್ಣವ್ರ ಭೇಟಿಯಾಗಿವ್ರಿ. ಅವರು ವಿಜಯ್ ಗುಳೇದವ್ರಿ. ಹೊಳಮಾಡಿ ಅವರು ನಮಗೆ ಹಚ್ಚಿರಿ, ನಾವೆಲ್ಲ ಗೊಬ್ಬರ ಕೊಡ್ತೀವಿ ಅಂತ ಹೇಳ್ರಿ ಸರ್. ಅವ್ರು ಕೊಟ್ಟಾರಿ. ಈ ನಮೂನಿ ನಮಗೆ 5 ತಿಂಗಳದ ಕಬ್ಬ ಇಕ್ಕೋರಿ ಬಂದ್ರಿ ಸರ.
ಈಗ ವರ್ಷ ವರ್ಷ ನೀವು ಕಬ್ಬು ಬೆಳಿತಿದ್ರಿ, ಯಾಕಂದ್ರೆ 30 ವರ್ಷದಿಂದ ನೀವು ಕಬ್ಬಿನ ಬೇಸಾಯದೊಳಗನ ಅದಿರಿ.
ಹ್ಞೂ ರೀ ಸರ್. ಹಾಂ ರೀ ಸರ್.
ಆ ಒಂದು ಕಬ್ಬಿಗೆ ಈ ವರ್ಷದ ಕಬ್ಬಿಗೆ ನಿಮಗೆ ಏನು ಬದಲಾವಣೆ ಕಂಡು ಬರಾಕತ್ತೈತ್ರಿ?
ಹ್ಞೂ ರೀ. ಹ್ಞೂ ರೀ ಸರ್. ನಮಗೆ ಅವರು ಗೊಬ್ಬರ ಕೊಟ್ಟಂತಂದ್ರಿ, ಅವ್ರನ್ನ ಹೇಳ್ದಂಗೆ ಹಾಕೋತ ಬಂದಿರಿ ಸರ್.
ಹಾಂ,
ಅವ್ರು ಹೇಳ್ದಂಗೆ ನಾವು ಮಾಡ್ಕೋತ ಬಂದ ಈಗ ನಮಗೆ 5 ತಿಂಗಳದಾಗ ಕಬ್ಬಿ ಐತ್ರಿ ಸರ್. ನಮಗೆ ಸರಿ ಅನ್ಸೈತ್ರಿ ಸರ್.
ಸರಿ ಅನ್ಸೈತಿ.
ಹಾಂ ರೀ ಸರ್.
ಓಕೆ. ಆತ್ಮೀಯ ರೈತ ಬಾಂಧವರೇ, ಈ ಒಂದು ಕಬ್ಬಿನ ಜಮೀನಿನಲ್ಲಿ ಇದುವರೆಗೂ ರೋಹಿಣಿ ಸಂಸ್ಥೆಯ ಉತ್ಪನ್ನಗಳಾಗಿರ್ತಕ್ಕಂಥ ತಳಗೊಬ್ಬರಕ್ಕೆ ಎಕೋ ಕನೆಕ್ಟ್ ಆಗಿರ್ಬೋದು, ರಿಕವರಿಯಸ್ ಆಗಿರ್ಬೋದು, pH regulator ಆಗಿರ್ಬೋದು, ಆನಂತರ ಮೇಲ್ಗೊಬ್ಬರದಲ್ಲಿ ಮೈಕ್ರೋ ಪವರ್ ಆಗಿರ್ಬೋದು, ಮತ್ತು ಇನ್ನೊಂದು ಸಾರಿ ಅಂದ್ರೆ 2 ಸಾರಿ ಎಕೋ ಕನೆಕ್ಟ್ ಉತ್ಪನ್ನಗಳನ್ನು ಈ ಒಂದು ಕಬ್ಬಿಗೆ ಉಪಚಾರ ಮಾಡಿದಾರೆ.
ಹ್ಞೂ ರೀ.
ಅದಕ್ಕೆ ತಾವು ಗಮನಿಸ್ಬೋದು ಯಾವ ರೀತಿ ಈ ಕಬ್ಬು, ಕಬ್ಬಿನ ಸಸಿ ಯಾವ ರೀತಿ ಬಂದೈತಿ, ಆನಂತರ ಕಬ್ಬಿನ ಗಣಿಕೆ. ಯಾಕಂದ್ರೆ ನಾವು ಇಲ್ಲೆಲ್ಲ ಗಮನಿಸಿದೆವು ಹೊಲದಾಗೆಲ್ಲ ಅಡ್ಡಾಡಿ, ಯಾವುದೇ ರೀತಿ ಮರಿಗಳು ನಾಶ ಆಗಿಲ್ಲ. ಪ್ರತಿ ಮರಿಗಳನ್ನು ಕಬ್ಬು ಆಗ್ತಾ ಇದ್ದಾವು, ಆನಂತರ ಗಣಿಕೆ ಆಗ್ತಾ ಇದ್ದಾವು. ಕಾರಣ ಏನಪ್ಪ ಅಂತಂದ್ರೆ ಸಮತೋಲನ ಪೋಷಕಾಂಶಗಳ ನಿರ್ವಹಣೆ.
ನಾವು ಇಲ್ಲೆಲ್ಲ ರೈತರಿಗೆ ಅರಿವು ಮೂಡಿಸ್ತಾ ಇದ್ದೀವಿ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡ್ರಿ ಅಂತ ಹೇಳಿ. ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತಂದ್ರೆ ಅಲ್ಲಿ ಸಾವಯವ ಗೊಬ್ಬರ ಬಳಕೆ ಬೇಕಾಗತ್ತಾ, ರಾಸಾಯನಿಕ ಗೊಬ್ಬರ ಬಳಕೆ ಬೇಕಾಗತ್ತಾ, ಅದರ ಜೊತೆಗೆ ಜೈವಿಕ ಗೊಬ್ಬರಗಳ ಬಳಕೆ ಬೇಕಾಗತ್ತಾ.
ಓಕೆ ಸರ್.
ಅದರ ಅನುಗುಣವಾಗಿ ನಮ್ಮ ಸಂಸ್ಥೆಯ ಉತ್ಪನ್ನಗಳಾಗಿರ್ತಕ್ಕಂಥ ಎಕೋ ಕನೆಕ್ಟು, ಬೂಮರ್ ನೆಕ್ಸ್ಟು, ಆನಂತರ pH regulator, ರಿಕವರೇಸು, ಈ ಎಲ್ಲ ಉತ್ಪನ್ನಗಳನ್ನು ಬಳಕೆ ಮಾಡಿರೋದ್ರಿಂದ ಈ ವರ್ಷ ನಮ್ಮ ಗಂಗಪ್ಪಣ್ಣವರು ಯಶಸ್ವಿಯಾಗಿ ಕಬ್ಬು ಬೆಳೆದಿದ್ದಾರೆ. ಅದಕ್ಕೋಸ್ಕರ ನಮ್ಮ ಗಂಗಪ್ಪಣ್ಣವ್ರದ್ದು ಮೊಬೈಲ್ ನಂಬರು ಈ ಒಂದು ನಮ್ಮ ಪೇಜಲ್ಲಿ ಕಾಣ್ತಾ ಇದೆ. ಆ ನಂತರ ಅವ್ರನ್ನೂ ತಾವು ಸಂಪರ್ಕ ಮಾಡ್ಕೋಬೋದು. ಅದರ ಜೊತೆ ಜೊತೆಗೆ ನಮ್ಮ ರಂಜನ್ಗಿ ಗ್ರಾಮದಲ್ಲಿ ನಮ್ಮ ವಿತರಕ ಬಾಂಧವರಾಗಿರ್ತಕ್ಕಂಥ ವಿಜಯ್ ಟ್ರೇಡರ್ಸ್ ಅವ್ರು ಮುಂದೆ ಬರಬೇಕು, ಬರ್ರಿ. ರಂಜನ್ಗಿ ಗ್ರಾಮದಲ್ಲಿ ನಮ್ಮ ವಿತರಕ ಬಾಂಧವರಾಗಿರ್ತಕ್ಕಂಥ ವಿಜಯ್ ಟ್ರೇಡರ್ಸು ಬಸಪ್ಪ ದುಂಡಪ್ಪ ಗುಳೇದವರು, ಇವರು ನಮ್ಮ ಸಂಸ್ಥೆಯ ಒಂದು ವಿತರಕ ಬಾಂಧವರಾಗಿ ಈ ಭಾಗದ ರೈತರಿಗೆ, ಯಾಕಂದರೆ ಇದನ್ನು ನಾವು ಕಬ್ಬಿನ ನಾಡೆ ಅಂತ ಕರಿಬೋದು. ಮತ್ತು ಇಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಮಣ್ಣಿನ ಒಂದು ಪರೀಕ್ಷೆ ಮಾಡಿ ನೋಡಿದಾಗ ಇಲ್ಲಿ ಮಣ್ಣಿನ pH, ಮಣ್ಣಿನ ರಸಸಾರ ಸುಮಾರು 8ರಿಂದ 8.5, 8.7 ಈ ರೀತಿ ಮಣ್ಣಿನ ರಸಸಾರ ಐತಿ. ಆನಂತರ ಇಲ್ಲಿ EC ನಾವು ಗಮನಿಸಿದಾಗ 1, 1.5 ಈ ರೀತಿ ಮಣ್ಣಿನ EC ಇರೋದ್ರಿಂದ ಸಾಕಷ್ಟು ಮಣ್ಣಿನ ತೊಂದರೆಗಳನ್ನು ಈ ಭಾಗದ ರೈತರು ಅನುಭವಿಸ್ತಾ ಇದ್ದಾರೆ. ಅವ್ರೆಲ್ಲರಿಗೂ ನಮ್ಮ ಬಸಪ್ಪಣ್ಣ ಗುಳೇದವರು ಅವ್ರಿಗೆಲ್ರಿಗೂ ಅರಿವು ಮೂಡಿಸಿ ಮಣ್ಣು ಪರೀಕ್ಷೆ ಆಧಾರದಲ್ಲಿ ಮತ್ತು ಅವರ ಬೆಳೆ ಆಯ್ಕೆಯ ಆಧಾರದ ಮೇಲೆ ನಿರಂತರವಾಗಿ ರೈತರಿಗೆ ತಮ್ಮ ಪರಿಕರಗಳನ್ನು ಮಾರಾಟ ಮಾಡೋದ್ರ ಜೊತೆಗೆ ರೈತರಿಗೆ ಖರ್ಚು ಯಾವ ರೀತಿ ಕಡಿಮೆ ಮಾಡಬೇಕು ಮತ್ತು ಗರಿಷ್ಠ ಇಳುವರಿ ಯಾವ ರೀತಿ ಪಡೆದುಕೊಳ್ಳೋದಕ್ಕೆ ಈ ಭಾಗದ ರೈತರಿಗೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಂಪನಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಗಂಗಪ್ಪಣ್ಣವರ, ಇಷ್ಟ 30 ವರ್ಷದಿಂದ ನೀವು ಕಬ್ಬು ಬೆಳಿತಿದ್ರಿ.
ಹೇಳಿ ಸರ್. ಹ್ಞೂ ರೀ ಸರ್.
ಆ ಒಂದು ಖರ್ಚಿಗೆ ಈ ವರ್ಷ ಏನು ನಮ್ಮ ಮಹೇಶ್ ಅಣ್ಣವ್ರ ಮಾರ್ಗದರ್ಶನದೊಳಗೆ ನೀವು ಗೊಬ್ಬರಗಳನ್ನ ಬಳಕೆ ಮಾಡಿದಿರಲ್ಲ, ಈ ವರ್ಷದ ಖರ್ಚಿಗೆ ಏನು ವ್ಯತ್ಯಾಸ ಅನ್ಸೈತೆ ತಮಗೆ?
ಹ್ಞೂ ರೀ ಸರ್. ಹಾಂ ರೀ ಸರ್. ಹ್ಞೂ ರೀ ಸರ್. ಲಾಭ ಅನಿಸಿದ್ರಿ ಸರ್ ನಮಗೆ.
ಈಗ ಪ್ರತಿ ವರ್ಷ ನೀವು ಕಬ್ಬು ಬೇಸಾಯ ಮಾಡ್ತಿದ್ರಿ, ವರ್ಷ ವರ್ಷ ಎಷ್ಟು ಚೀಲ ಗೊಬ್ಬರ ಹಾಕ್ತಿದ್ರಿ? ಈಗ 4 ತಿಂಗಳದ ಕಬ್ಬು ಐತ್ರಿ ಇದು.
ಹಾಂ ರೀ ಸರ್.
ಈಗ ಇಲ್ಲಿವರೆಗೂ ನೀವು ಎಷ್ಟು ಚೀಲ ಗೊಬ್ಬರ ಹಾಕಿದಿರಿ? ಆ ನಂತರ ಖರ್ಚದೊಳಗೆ ಎಷ್ಟು ವ್ಯತ್ಯಾಸ ಅನ್ಸೈತೆ ನಿಮಗ?
ಹಾಂ ರೀ. ಹಾಂ ರೀ ಸರ್. ಈಗ ಏನು ಹೇಳೋದು ಏನ್ರಿ, ಈಗ ನಾವು ನಾ 2 ಡೋಸ್ ಕೊಡ್ಬೇಕ್ರಿ ಸರ್. ಅವ್ರು ಹೇಳ್ದಂಗೆ ರೀ ಏನು ಕೊಡ್ತೀವಿ ಸರ್. ಈಗ ಗಳೆ ಮಾಡಿರಿ ಸರ್, ಈಗ ಮಾಡೀವಿ ಸರ್. ಇನ್ನು ನಮ್ಗೆ ವರ್ಷಕ್ಕಿಂತಲೂ ಸ್ವಲ್ಪ ಗೊಬ್ಬರದಾಗ ಕಡಿಮೆ ಅನಿಸಿದ್ರಿ ಸರ್. ಅವ್ರು ಹೇಳಂತ ಗೊಬ್ಬರ ಹಾಕೋತ ಬಂದೀವಿ ರೀ.
ವರ್ಷ ಎಷ್ಟು ಚೀಲ ಗೊಬ್ಬರ ಹಾಕ್ತಿದ್ರಿ ನೀವು
ವರ್ಷ ನಾವು ಚೀಲ ಹಾಕೋತ ಬಂದಿರಿ ಸರ್ ನಾವು ಎಕರೆಗೆ ರೀ.
ಒಂದ್ ಎಕರೆಗೆ?
ಹಾಂ ರೀ.
ಈ ವರ್ಷ ಅಂದಾಜು ಎಷ್ಟು ಚೀಲ ಹಾಕ್ಬೋದು ನೀವು?
ಈ ವರ್ಷ ರೀ ಸರ್ ಒಂದು 5 ಚೀಲ ಕಡಿಮೆ ಆಗೈತ್ರಿ ಸರ್. ನಾವು ವರ್ಷ ಹಾಕೋಕ್ಕಿಂತಲೂ ಹಾಂ ಕಡಿಮೆ ಐತ್ರಿ ಸರ್.
ಹಾಕೋಕ್ಕಿಂತ ಕಡಿಮೆ ಆಗೈತೆ. ಆತ್ಮೀಯ ರೈತ ಬಾಂಧವರೇ, ಪ್ರತಿ ವರ್ಷ ಅವರು ಯಾಕಂತಂದ್ರೆ ಇಲ್ಲಿ ಕಬ್ಬಿನ ನಾಡು, ಪ್ರತಿ ವರ್ಷ ನಾವು ಕಬ್ಬ ಬೆಳಿತೀವಿ ಅಂದಾಗ ರಾಸಾಯನಿಕ ಗೊಬ್ಬರನ ಅತಿಯಾಗಿ ಬಳಸೋದ್ರಿಂದ ಅವರು ಅಷ್ಟೊಂದು ಅತಿ ಹೆಚ್ಚು ರಾಸಾಯನಿಕ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆಯೂ ಹಾಳಾಗ್ತಿತ್ತು, ಆ ನಂತರ ಕಬ್ಬಿನ ಇಳುವರಿನೂ ಕುಂಠಿತ ಆಗ್ತಿತ್ತು. ಅದಕ್ಕೋಸ್ಕರ ನಮ್ಮ ಬಸವಣ್ಣ ಅವರು ಇವ್ರಿಗೆ ಏನು ಸಜೆಸ್ಟ್ ಮಾಡಿದಾರೆ ಅಂತಂದ್ರೆ, ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಮಾಡಿ ಸಮಗ್ರ ಪೋಷಕಾಂಶಗಳು ಅಂದ್ರೆ ಸಾವಯವ ಗೊಬ್ಬರ, ರಾಸಾಯನಿಕ ಗೊಬ್ಬರ, ಜೈವಿಕ ಗೊಬ್ಬರಗಳನ್ನು ಜಾಸ್ತಿ ಒತ್ತಾಯ ಮಾಡಿ ಇವತ್ತು ಬೆಳೆಗೆ ಹಾಕ್ಸಿದಾರ. ಸೊ ಅದಕ್ಕೋಸ್ಕರ ಈಗ ನಾವು ಗಮನಿಸ್ಬೋದು ಈ ರೀತಿ ಬೆಳೆ ಬಂದತ್ತೆ. ಸೊ ಅದಕ್ಕೆ ನಾ ರೈತ ಬಾಂಧವ್ರಿಗೆ ಏನು ವಿನಂತಿ ಮಾಡ್ಕೊಳ್ತೀನಿ ಅಂತಂದ್ರೆ, ಬರೀ ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡೋದ್ರ ಬದಲು ಸಾವಯವ ಗೊಬ್ಬರ, ರಾಸಾಯನಿಕ ಗೊಬ್ಬರ, ಜೈವಿಕ ಗೊಬ್ಬರಗಳನ್ನು ಬಳಕೆ ಮಾಡಿ ಅಧಿಕ ಇಳುವರಿಯನ್ನು ತೆಗೆದು ಆ ನಂತರ ತಮ್ಮ ಖರ್ಚಿನಲ್ಲೂ ಕಡಿಮೆ ಮಾಡಿ ಯಶಸ್ವಿಯಾಗಿ ಕಬ್ಬು ಬೆಳೆಯನ್ನು ಬೆಳೀರಿ ಅಂತೇಳಿ ನಾ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ರೀ
ನಮಸ್ಕಾರಗಳು.